ನನಗೆ ಗಂಟೆ ಇವೆಲ್ಲ ನಂಬಿಕೆ ಇಲ್ಲ, ಗಂಟೆ ಹೊಡೆಯೋದಿಲ್ಲ. ಆದರೂ ಕೂಡ ಗಂಟೆ ಹೊಡೆಯಲ್ಲ ಅಂತಂದರೆ ನಾನು ಹೇಳಿದ್ದು ತಪ್ಪು ಅನ್ನೋಂಥ ಅಭಿಪ್ರಾಯ ಜನರ ಮಧ್ಯೆ ಬಂದ್ಬಿಡುತ್ತೆ. ಬರೀ ಚಂದ್ರಗುತ್ತಿ ಬಂದು ಗಂಟೆ ಹೊಡೆಯೋದಲ್ಲ, ಅಯೋಧ್ಯೆಯಲ್ಲಿ ಬೇಕಾದ್ರೆ ನಾನು ಹೊಡೆಯಿರಿ, ಆದರೆ ಅವರ ಅಪ್ಪನೂ ಕೂಡ ಗಂಟೆ ಹೊಡಿಬೇಕು.
ಹಿಂದುತ್ವದ ಪರವಾಗಿ ರಾಜ್ಯ ಬಿಜೆಪಿಯಲ್ಲಿನ ಕುಟುಂಬ ರಾಜಕಾರಣದ ವಿರುದ್ಧ ನನ್ನ ಸ್ಪರ್ಧೆ ಎಂದು ಮಾಜಿ ಡಿಸಿಎಂ KS ಈಶ್ವರಪ್ಪ ಅವರು ಹೇಳಿದರು. ಸೊರಬ ಪಟ್ಟಣದ ಬಿಜೆಪಿಯ ಹಿರಿಯ ಮುಖಂಡ ಕೆ ಪ್ರಭಾಕರ್ ರಾಯ್ಕರ್ ನಿವಾಸಕ್ಕೆ ಭೇಟಿ ನೀಡಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯಲ್ಲಿ ಹಿಂದುತ್ವದ ಪರ ಧ್ವನಿ ಎತ್ತುವ ಹೋರಾಟಗಾರರನ್ನು ತುಳಿಯುವ ಯತ್ನ ನಡೆಯುತ್ತಿದೆ. ಪ್ರತಾಪ್ ಸಿಂಹ, ಬಸವನಗೌಡ ಪಾಟೀಲ್ ಯತ್ನಾಳ್, ಸಿಟಿ ರವಿ ಸೇರಿದಂತೆ ಅನೇಕ ಮುಖಂಡರನ್ನು ಪಕ್ಷದಲ್ಲಿ ತುಳಿಯಲಾಗಿದೆ. ಅಂತಹ ಹಿಂದೂ ಪರ ಹೋರಾಟಗಾರರಿಗೆ ನ್ಯಾಯ ದೊರಕಿಸಬೇಕಾಗಿದೆ ಎನ್ನುವ ಉದ್ದೇಶದಿಂದಲೇ ಸ್ಪರ್ಧೆ ಮಾಡಲಾಗಿದ್ದು, ಇದೇ ಏಪ್ರಿಲ್ 12ರಂದು ನಾಮಪತ್ರ ಸಲ್ಲಿಸುತ್ತೇನೆ ಎಂದರು.
ಭಾರತೀಯ ಜನತಾ ಪಾರ್ಟಿಯಲ್ಲಿ 40 ವರ್ಷಗಳಿಂದ ಸಂಘಟನೆ ಕೆಲಸ ಮಾಡಿಕೊಂಡ್ರಂತ ಈ ಸಂದರ್ಭದಲ್ಲಿ ಜಿಲ್ಲೆಯ ಸಾವಿರಾರು ಜನ ಕಾರ್ಯಕರ್ತರು ನನ್ನ ಪಕ್ಷನಿಷ್ಠೆ ಬಗ್ಗೆ ಮೆಚ್ಚಿದ್ದಾರೆ. ಇಡೀ ಜಿಲ್ಲೆಯ ಮತದಾರರು ನನ್ನ ಹಿಂದುತ್ವದ ಬಗ್ಗೆ ಮೆಚ್ಚಿದ್ದಾರೆ. ಹಾಗಾಗಿ ಕಾರ್ಯಕರ್ತರು ಮತ್ತು ಮತದಾರರ ಅಪೇಕ್ಷೆಯಂತೆ ಈ ಚುನಾವಣೆಯನ್ನು ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ.
ಈಗ ಮೊನ್ನೆ ರಾಘವೇಂದ್ರ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಸರ್, ಈಶ್ವರಪ್ಪನವರು ಗುರುಗಳ ಕಣ್ಣಲ್ಲಿ ಎಲ್ಲ ನೀರು ಹಾಕ್ಸಿದಾರೆ ಅಂತ ಅಂದ್ಬಿಟ್ಟು ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ. ಅವರು ಈ ಸಾಬೀತು ಮಾಡೋದಾದರೆ ರೇಣುಕಾಂಬ ದೇವಸ್ಥಾನದಲ್ಲಿ ಬಂದು ಗಂಟೆ ಹೊಡೀರಿ ಅಂತ ಅಂದ್ಬಿಟ್ಟು.
ನನಗೆ ಗಂಟೆ ಇವೆಲ್ಲ ನಂಬಿಕೆ ಇಲ್ಲ, ಗಂಟೆ ಹೊಡೆಯೋದಿಲ್ಲ. ಆದರೂ ಕೂಡ ಗಂಟೆ ಹೊಡೆಯಲ್ಲ ಅಂತಂದರೆ ನಾನು ಹೇಳಿದ್ದು ತಪ್ಪು ಅನ್ನೋಂಥ ಅಭಿಪ್ರಾಯ ಜನರ ಮಧ್ಯೆ ಬಂದ್ಬಿಡುತ್ತೆ. ಬರೀ ಚಂದ್ರಗುತ್ತಿಲಿ ಬಂದು ಗಂಟೆ ಹೊಡೆಯೋದಲ್ಲ, ಅಯೋಧ್ಯೆಯಲ್ಲಿ ಬೇಕಾದ್ರೆ ನಾನು ಹೊಡೆಯಿರಿ, ಆದರೆ ಅವ್ರ ಅಪ್ಪನೂ ಕೂಡ ಗಂಟೆ ಹೊಡಿಬೇಕು. ನನ್ನ ಮಗನಿಗೆ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿದ್ದು ಹೌದೋ ಅಲ್ಲೋ, ನಾನೇ ಕ್ಷೇತ್ರದಲ್ಲಿ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಹೇಳ್ತೋ ಇಲ್ಲೋ, ಅವರು ಗಂಟೆ ಹೊಡಿಬೇಕು. ನನ್ನ ಗಂಟೆಯಲ್ಲಿ ನಂಬಿಕೆ ಇಲ್ಲ, ಅವ್ರು ಹೇಳಿದ್ದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇರೋದು ಅಷ್ಟೇ.
ಸಂಸದ BY Raghavendra ಅವರ ಸವಾಲನ್ನು ಸ್ವೀಕರಿಸುವುದಾಗಿ ತಿಳಿಸಿದ ಈಶ್ವರಪ್ಪ, ಚಂದ್ರಗುತ್ತಿ ಮಾತ್ರವಲ್ಲದೆ ಅಯೋಧ್ಯೆಯಲ್ಲಿಯೂ ಗಂಟೆ ಹೊಡೆಯಲು ಸಿದ್ಧನಿದ್ದೇನೆ. ಅಂತೆಯೇ BS Yediyurappa ಅವರು ಗಂಟೆ ಹೊಡಿಬೇಕು. ಕಾಂತೇಶ್ ಅವರಿಗೆ ಟಿಕೆಟ್ ನೀಡುವ ಭರವಸೆ ನೀಡಿದ್ದು ಸತ್ಯವೋ ಅಥವಾ ಸುಳ್ಳೋ ಎಂಬುದು ಜನತೆಗೆ ತಿಳಿಯಬೇಕು ಎಂದು ಈಶ್ವರಪ್ಪ ತಿಳಿಸಿದರು.
ಒಟ್ಟಾರೆ ಈಗ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀರಾ ಸರ್ ಶಿವಮೊಗ್ಗ ಜಿಲ್ಲೆ ಜನತೆಗೆ?
ಒಂದು ಇಡೀ ರಾಜ್ಯದಲ್ಲಿ ಒಂದೇ ಕುಟುಂಬದ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ ಅನ್ನೋದು ಎಲ್ಲರಿಗೂ ನೋವು. ಅಪ್ಪ ಮಕ್ಕಳ ಕೈಯಲ್ಲೇನೆ. ನರೇಂದ್ರ ಮೋದಿ ಹೇಳ್ತಾರೆ ಒಂದು ಮನೆಗೆ ಒಂದು ಸೀಟು ಅಂತ. ಇವರು ಅಪ್ಪ, ಒಬ್ಬ ಮಗ MP, ಇನ್ನೊಬ್ಬ ಮಗ MLA, ಅವನೇನೆ ರಾಜ್ಯ ಅಧ್ಯಕ್ಷ. ಇದು ಈ ರಾಜ್ಯ ಅಲ್ಲ, ದೇಶವೇ ಒಪ್ಪಲ್ಲ. ಭಾರತೀಯ ಜನತಾ ಪಾರ್ಟಿಯ ಸಂಸ್ಕೃತಿಗೆ ವಿರುದ್ಧ ಇದು. ಅದಕ್ಕೋಸ್ಕರ ಅದ್ರ ವಿರುದ್ಧ ನಾನು ಹೋರಾಟ ಮಾಡ್ತೀನಿ. ನರೇಂದ್ರ ಮೋದಿಯೇನು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ವಿರುದ್ಧ ಹೋರಾಟ ಮಾಡ್ತಿದ್ರು ಒಂದೇ ಕುಟುಂಬದ ಕೈಯಲ್ಲಿದೆ ಅಂತ. ಅದರ ಕಾಂಗ್ರೆಸ್ಸಿನ ಸಂಸ್ಕೃತಿ ಕರ್ನಾಟಕ ರಾಜ್ಯದಲ್ಲೂ BJPಯಲ್ಲಿ ಬಂದಿರೋದ್ರಿಂದ ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಈ ಕೇಂದ್ರ ಸರ್ಕಾರ ಅಂದರೆ ಕೇಂದ್ರ ನಾಯಕರಿಂದ ನಿಮ್ಗೆ ಯಾವುದೋ ಅಂದರೆ ನಿಮ್ಮ ಬಗ್ಗೆ ಎಲೆಕ್ಷನ್ ಸ್ಪರ್ಧೆ ಮಾಡಬೇಡಿ ಅಥವಾ ಏನಾದರೂ ಬಂತ?
ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಧಾಮೋಹನ್ ಅಗರ್ವಾಲ್ ನಮ್ಮ ಮನೆಗೆ ಬಂದಿದ್ದರು. ಅವ್ರಿಗೆ ತುಂಬ ಸ್ಪಷ್ಟವಾಗಿ ಹೇಳಿದ್ದೇನೆ, ಒಂದು ಕುಟುಂಬದ ಕೈಯಲ್ಲಿ ಇರೋದನ್ನು ತಪ್ಪಿಸ್ಬೇಕು ಅನ್ನೋದಕ್ಕೋಸ್ಕರ ನನ್ನ ಹೋರಾಟ. ಹಿಂದುತ್ವದ ಪರವಾಗಿ ಹೋರಾಟ ಮಾಡ್ತಿರೋ ಎಲ್ಲರೂ ಪಕ್ಕಕ್ಕೆ ಸರಿಸ್ಯಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, CT Ravi ಇರ್ಬೋದು, ಸದಾನಂದ ಗೌಡ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಅನಂತಕುಮಾರ್ ಹೆಗ್ಡೆ ಇರ್ಬೋದು, ನಾನಿರ್ಬೋದು. ಹಿಂದುತ್ವದ ಪರ ಹೋರಾಟ ಮಾಡ್ತಿದ್ದವ್ರನ್ನ ಯಾರೂ ಯಡಿಯೂರಪ್ಪನ ಸಹಿಸಲ್ಲ. ಅದಕ್ಕೋಸ್ಕರ ಹಿಂದುತ್ವದ ಪರವಾಗಿ ಹೋರಾಟ ಮಾಡೋಂಥ ವ್ಯಕ್ತಿಗಳಿಗೆ ಬೆಂಬಲ ಸಿಗಬೇಕು ಅನ್ನೋದಕ್ಕೋಸ್ಕರ ನಾನು ಈ ಹೋರಾಟ.
ಈಗ ಎರಡು ಜನ ಮಾಜಿ ಮುಖ್ಯಮಂತ್ರಿಗಳು ಮಕ್ಕಳು ನಿಂತ್ಕೊಂಡಿದ್ದಾರೆ, ಅವ್ರ ವಿರುದ್ಧ ಹೇಗಿರುತ್ತೆ ಸರ್ ನಿಮ್ಮ ಫೈಟು?
ಮಾಜಿ ಮುಖ್ಯಮಂತ್ರಿಗಳು ಅವ್ರ ವಿರುದ್ಧ ಅಂತಂದರೆ ಜನ ಮಾಜಿ ಮುಖ್ಯಮಂತ್ರಿಗಳು ಮಕ್ಕಳೇ ಆಗಬೇಕಾ ಅಂತ ಕೇಳ್ತಾ ಇದ್ದಾರೆ. ಒಬ್ಬ ಹೋರಾಟಗಾರನಿಗೆ, ಹಿಂದುತ್ವವಾದಿಗೆ ನಾವು ಯಾಕೆ ಬೆಂಬಲ ಕೊಡಬಾರ್ದು ಅನ್ನೋದು ಇಡೀ ಜಿಲ್ಲೆಯಲ್ಲಿ ಜನರ ಅಪೇಕ್ಷೆ. ಅದನ್ನು ನಾನು ಸಂತೋಷದ ಸ್ವಾಗತ ಮಾಡ್ತೀನಿ. ಅವ್ರ ಪರವಾಗಿ ನಾನು ಚುನಾವಣೆ ಎದುರಿಸ್ತೀನಿ, ಗೆಲ್ತೇನೆ.
ಒಟ್ಟಾರೆ ನಿಮ್ಮ ಅಜೆಂಡಾ ಹಿಂದುತ್ವದ ಅಜೆಂಡಾದಿಂದ ಎಲೆಕ್ಷನ್ ಸ್ಪರ್ಧೆ ಮಾಡ್ತಾರೆ.
ಹಿಂದುತ್ವ, ಕುಟುಂಬ ರಾಜಕಾರಣದ ವಿರುದ್ಧ, ನೊಂದ ಕಾರ್ಯಕರ್ತರ ಪರವಾಗಿ ಮತ್ತು ಎಲ್ಲ ಹಿಂದುತ್ವವಾದಿಗಳ ಪಕ್ಕಕ್ಕೆ ಸರಿಸಿ ಯಾರಲ್ಲ ಅವ್ರಿಗೆ ನ್ಯಾಯ ಕೊಡಿಸೋದಕ್ಕೆ.
ಯಾವತ್ತಿಂದ ನೀವು ಚುನಾವಣೆ ಸೊರಬ ತಾಲೂಕಲ್ಲಿ ಯಾವಾಗಿಂದ ಚುನಾವಣೆ ನಿಮ್ಮ ಪ್ರಚಾರ ಸ್ಟಾರ್ಟ್ ಮಾಡುತ್ತೆ?
ಈಗಾಗಲೇ ಅಲ್ಲಲ್ಲಲ್ಲ ಕೆಲವು ಪ್ರಮುಖರನ್ನ ನಾನು ಭೇಟಿ ಮಾಡ್ತಾ ಇದ್ದೇನೆ. ಸೊರಬ ತಾಲೂಕಿನಲ್ಲೂ ಕೂಡ ಅಧಿಕೃತ ಇನ್ನು ಇವತ್ತು ಬೆಳಿಗ್ಗೆ ಸಾಗರ ತಾಲೂಕಿನ ಕಚೇರಿ ಉದ್ಘಾಟನೆ ಆಯಿತು, ಅವರೆಲ್ಲ ಶುರು ಮಾಡಿದ್ದಾರೆ. ನಾಳೆ ನಾಡಿದ್ರೆ ಸೊರಬ ತಾಲೂಕಿಂದ ಶುರು ಆಗುತ್ತೆ.
ನಾಮಿನೇಷನ್ ಫೈಲ್ ದಿನಾಂಕಗಳು ಏನಾದರೂ?
12ನೇ ತಾರೀಕು ನಾಮಿನೇಷನ್ ಪೇಪರ್ನ ನಾನು ಸಲ್ಲಿಸೋನಿದ್ದೇನೆ. 12ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಶಿವಮೊಗ್ಗದ ರಾಮಣ್ಣ ಶೆಟ್ಟಿ ಪಾರ್ಕ್ನಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿಂದ ಮೆರವಣಿಗೆ ಶುರು ಮಾಡಿ ಅವತ್ತೇ ನಾನು ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ.
TV12 Kannada, ಇದು ಕನ್ನಡಿಗರ ಧ್ವನಿ.